ಇಳಕಲ್ ತಾಲೂಕಿನ ಕರಡಿ ಗ್ರಾಮದಲ್ಲಿ ನೀರಿನ ಸಮಸ್ಯೆಹಲವಾರು ವರ್ಷಗಳಿಂದ ಶುದ್ಧ ಕುಡಿಯುವ ನೀರಿನ ಘಟಕ ಬಂದ್. ಗ್ರಾಮದಲ್ಲಿನ ಬೋರ್ವೆಲ್ ರಿಪೇರಿ ಸಹ ಮಾಡಿಲ್ಲ. ಸಾರ್ವಜನಿಕರು ನೀರಿಗಾಗಿ ಪರದಾಡುವಂತಾಗಿದೆ. ನಿರ್ಲಕ್ಷ್ಯ ತೋರುತ್ತಿರುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕೂಡಲೇ ನೀರಿನ ಸಮಸ್ಯೆ ಬಗೆಹರಿಸಲು ಸಾರ್ವಜನಿಕರ ಮನವಿ.
ಭಾಳಷ್ಟು ದಿನಗಳಿಂದ ಶುದ್ಧ ಕುಡಿಯುವ ನೀರಿನ ಘಟಕ ಬಂದಾಗಿ ಭಾಳ ದಿನಗಳಾಯಿತು. ಕರಡಿ ಗ್ರಾಮದಲ್ಲಿ ಸಾರ್ವಜನಿಕರಿಗೆ ಭಾಳಷ್ಟು ತೊಂದರೆ ಆಗ್ತಾ ಇದೆ. ಕಾರಣ ಪಂಚಾಯತಿಯವರು ಇದ್ರ ಕಡೆ ಎಷ್ಟು ಸಾರಿ ನಾವು ಅವ್ರಿಗೆ ಮನವಿ ಮಾಡಿದ್ರು ಮೌಖಿಕವಾಗಿ ಹೇಳಿದ್ರು ಇಲ್ಲ, ಅರ್ಜಿ ಕೊಟ್ರು ಇಲ್ಲ, ಯಾರೂ ಇದ್ರ ಬಗ್ಗೆ ಭಾಳ ಗಮನ ಹರಿಸವಲ್ರು. ಅದಕ್ಕೆ ಕಾರಣ ಈಗ ಇರ್ತಕ್ಕಂಥ ಅಧಿಕಾರಿಗಳು ಮತ್ತು ಈಗ ಸಾಕಷ್ಟು ಬೇಸಿಗೆ ಇದೆ. ಬೇಸಿಗೆ ಕಾಲದಲ್ಲಿ ನೀರಿನ ನೀರಿನ ಹಾಹಾಕಾರ ಮತ್ತು ಬವಣೆ ಹೆಚ್ಚಾಗಿರೋದ್ರಿಂದ ಮಾನ್ಯ ಶಾಸಕರು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಅಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಆದಷ್ಟು ತೀವ್ರಗತಿಯಲ್ಲಿ ಇದನ್ನು ದುರಸ್ತಿಗೊಳಿಸಿ ಸಾರ್ವಜನಿಕರಿಗೆ ನೀರಿನ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಕೇಳ್ಕೊಂತೀವಿ. ಇಲ್ಲ, ಕರಡಿ ಗ್ರಾಮದೊಳಗೆ ಸಾಕಷ್ಟು ಬೋರ್ಗಳಲ್ಲಿ ಬೋರ್ವೆಲ್ಗಳಿದ್ದರೂ ಕೂಡ ಅವುಗಳನ್ನು ದುರಸ್ತಿ ಮಾಡದೆ ಸಾರ್ವಜನಿಕ ಸಾಕಷ್ಟು ನೀರಿನ ತೊಂದರೆ ಆಗಾಕತ್ತೈತಿ.
ಬೋರ್ಗಳು
ಆಮೇಲೆ ಹಳ್ಳ ಕೊಳ್ಳಗಳಲ್ಲಿ ನೀರೆಲ್ಲ ಬತ್ತಿ ಹೋಗ್ಯಾವು. ನೀ ನಾ ಎಲ್ಲ ಸಾರ್ವಜನಿಕರು ಬೋರ್ವೆಲ್ಗಳ ಮೇಲೆ ಅಬ ಏನದ ಅವಲಂಬಿತರಾಗ್ಯಾರ. ಕಾರಣ ತಾವುಗಳು ಎಲ್ಲರೂ ಸೇರಿ ಅಧಿಕಾರಿಗಳು ಸೇರಿ ಈ ನೀರಿನ ಸಮಸ್ಯೆಯನ್ನು ಭಗವ ಭವನೆಯನ್ನು ನೀಗಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಂತೀವಿ.
ಸ್ವಲ್ಪ ಕರೆಕ್ಟಾಗಿ ಯಾಕೆ ಮ್ಯಾಟ್ರ್ ಆಗ್ಬೇಕು.
ಬಾಗಲಕೋಟೆ ಜಿಲ್ಲಾ ಇಳಕಲ್ ತಾಲೂಕು ಕರಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶುದ್ಧ ನೀರಿನ ಘಟಕವನ್ನು
ತಾಲೂಕು ಕರಡಿ
ಹಿಂಗೆ ಕೈ ಮಾಡ
ಮೊದಲಿನ ಪೀರಿಯಡಿನಲ್ಲಿ ವಿಜಯಾನಂದ ಕಾಶಪ್ಪನವರು ಉದ್ಘಾಟನೆ ಮಾಡಿ ಆರಂಭಗೊಳಿಸಿದ್ದರು. ಅದು ಕೆಲವು ದಿನಗಳ ನಂತರ ಬಂದಾಗಿ ಮುಂದೆ ಏನಪ್ಪಾ ಅಂದ್ರೆ ಅವ್ರು ಈಗ ಆರಿಸಿ ಬಂದು ಎರಡು ವರ್ಷ ಆದರೂ ಇದ್ರ ಕಡೆ ನಮ್ಮ ಶಾಸಕರಾದಂಥ ವಿಜಯಾನಂದ ಕಾಶಪ್ಪ ಸರ್ ಇದ್ರ ಕಡೆ ಗಮನ ಹರಿಸಿಲ್ಲ. ಇಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೆ ಹೇಳಿವಿ, ಮೆಂಬರ್ಗಳಿಗೆ ಹೇಳಿವಿ, ಸಾರ್ವಜನಿಕವಾಗಿ ಎಲ್ಲರೂ ಪಿ ಡಿ ಒ ಏಸ್ ಮಂದಿ ಪಿ ಡಿ ಒಗಳು ಚೇಂಜ್ ಆದರೂ ಕೂಡ ಅವ್ರಿಗೂ ಕೂಡ ಹೇಳಿವಿ. ಆದರೆ ಏನಪ್ಪ ಅಂತಂದ್ರೆ ಇಲ್ಲಿ ಸಮಸ್ಯೆ ಏನಾಗೈತೆ ಅಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೂ ಹಾಗೂ ಅಧಿಕಾರಿಗಳಿಗೂ ಒಳ್ಳೆ ರೀತಿ ಒಡನಾಟ ಸಂಬಂಧ ಐತೋ ಇಲ್ಲ ಗೊತ್ತಿಲ್ಲ.
ಈ ಕ್ಯಾಂಪ್.
ಏನಪ್ಪ ಅಂದ್ರೆ ಈಗ ಯಾವ ಮೆಂಬರ್ಗೆ ಹೇಳಿದ್ರು ಈ ಕಡೆ ಮುಕ್ಕಳಿ ತಿರುಗಿ ಹೋಗ್ತಾರ ಹೊರತು ಊರಾಗ ಒಂದು ಬೋರ್ ಕೆಟ್ಟೈತಿ, ಅದನ್ನ ಬೋರ್ ಸರಿಯಾದ ರೀತಿಯಿಂದ ರಿಪೇರಿ ಮಾಡೋಕ್ಕಾಗವಲ್ತು ಇವ್ರಿಗೆ.
ಯಾವನ್ನ ಈ ಕಡೆ ನೋಡಿ, ಈ ಕಡೆ
ಇವ್ರು ಏನಪ್ಪ ಅಂದ್ರೆ ಇವ್ರಿಗೆ ಲಾಭ ಇರತಕ್ಕಂಥ ರೋಡಿಗೆ ಮಣ್ಣು ಹಾಕಿ ಒಂದು ಟ್ರಿಪ್ ಮಣ್ಣು ಹಾಕಿ ಹತ್ತು ಸಾವಿರ ಬಿಲ್ ಕಿತ್ತು ಅಂತ ಕೆಲಸ ಮಾಡ್ತಾರೆ ಹೊರತು ಇಂಥವು ಯಾವ ಈಗ ಸಾರ್ವಜನಿಕವಾಗಿ ನಮಗೆ ಮೂಲವಾಗಿ ಬೇಕಾದಂಥ ಏನಪ್ಪ ಅಂದ್ರೆ ಊರಿಗೆ ನೀರು, ಕರೆಂಟು, ರಸ್ತಾ ಇವು ಮೂರನ್ನ ಸಮರ್ಪಕವಾಗಿ ಬಳಸಲಾರ್ದಂಥ ನಮ್ಮ ಅಧ್ಯಕ್ಷರಾಗಲಿ, ಈ ಮೊದಲಿದ್ದಂಥ ಅಧ್ಯಕ್ಷರಾಗಲಿ, ಇನ್ನುಳಿದವರು ಯಾರೂ ಇದ್ರ ಕಡೆ ಗಮನ ಹರಿಸಿಲ್ಲ.
ಇಂಥವಕ್ಕ ನೀರು
ಅದಕ್ಕೆ ದಯಮಾಡಿ ಇದನ್ನ ಏನೈತಲ್ಲ ನಮಗೆ ಈಗ ನಮ್ಮ ಊರಲ್ಲಿ ಕರಡಿ ಬಸವೇಶ್ವರ ಜಾತ್ರೆ ಐತಿ.
ಬೇಸಿಗೆ
ಈ ಜಾತ್ರಾ ಮಹೋತ್ಸವಕ್ಕಾಗಿ ಸಾವಿರಾರು ಭಕ್ತಾದಿಗಳು ಬರ್ತಾರ. ಅವರಿಗೆ ಕುಡಿಬೇಕಂದ್ರೆ ನೀರಿಲ್ಲ ಅಂದ್ರೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋದನ್ನ ಇವರು ನಮ್ಮ ಅಧಿಕಾರಿಗಳಾಗಲಿ ನಮ್ಮ ಮೆಂಬರ್ಗಳಾಗಲಿ ಅರ್ಥ ಮಾಡ್ಕೋಬೇಕು.
ಅಧ್ಯಕ್ಷ
ಯಾಕಂದ್ರೆ ಇವ್ರಿಗೆ ಪದೇ ಪದೇ ಹಿಡಿದು ಹೇಳಕ್ಕ ಸಣ್ಣ ಹುಡ್ರಲ್ಲ, ಬರ್ರಿಯಪ್ಪ ಮಾಡ್ರಿ ಅಂತ ಹೇಳಿದ್ರೆ ಇವತ್ತಿಗೂ ಯಾವನೂ ನಮ್ಮ ಕಡೆ ಬಂದಿಲ್ಲ.
ಅದಕ್ಕೆ ದಯಮಾಡಿ ಏನೈತಲ್ಲ, ಇದು ಇವತ್ತು ಆಗಲಿಲ್ಲ ಅಂದ್ರೆ ಮುಂದಿನ ದಿನಮಾನದೊಳಗೆ ನಾವು ಗ್ರಾಮ ಪಂಚಾಯತನ್ನು ಬೀಗ ಹಾಕಿ ಉಗ್ರ ಥರದ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದಕ್ಕೆ ನಮ್ಮ ಸಾರ್ವಜನಿಕರೆಲ್ಲರೂ ಕೈಗೂಡಿಸಿದ್ರ ಈ ಪಂಚಾಯತಿಲಿಂದ ಅವ್ರನ್ನ ಅಲ್ಲಿಲಿಂದ ನೀರು ತರುವಂಥ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ನಾನು ದಯಮಾಡಿ ಅವರಲ್ಲಿ ವಿನಂತಿ ಪೂರ್ವಕವಾಗಿ ರಿಕ್ವೆಸ್ಟ್ ಆಗಿ ಕೇಳ್ತಾ ಇದ್ದೀನಿ. ಇದನ್ನು ಇಮ್ಮಿಡಿಯೇಟ್ ಆಗಿ ಟೆಲಿಕಾಸ್ಟ್ ಮಾಡಿ ಇದನ್ನು ನಮ್ಮ ಈ ಮ- ಇರ್ತಕ್ಕಂಥ ಎಮ್ ಎಲ್ ಎ ಅವರಿಗೆ ಸುದ್ದಿ ಮುಟ್ಟಿ ಅವರು ಕೂಡ ಇದ್ರ ಮ್ಯಾಗ ಕ್ರಮ ಕೈಗೊಂಡ್ರ ನಮಗೆ ಭಾಳ ಉಪಕಾರ ಮಾಡಿದಂಗಾಗತ್ತ. ಶಾಸಕರು ನಮ್ಮ ಊರಿಗೆ ಬಂದು ಇದನ್ನೆಲ್ಲ ಸ್ವಲ್ಪ ದುಸ್ಥಿತಿ ನೋಡಿ ಅದಕ್ಕೆ ಏನೈತಿ ಮುಂದಿನ ಕ್ರಮ ತಗೋಬೇಕಂತ ಹೇಳಿ ನಾನೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ. ಇದು ನನ್ನ ಎರಡು ಮಾತುಗಳು.